ನಿಮ್ಮ ಜಮೀನಿಗೆ ಉತ್ತಮ ಹತ್ತಿ ಬೀಜವನ್ನು ಹೇಗೆ ಆಯ್ಕೆ ಮಾಡಬೇಕು? ಇದು ಬಹಳ ಮುಖ್ಯವಾದ ವಿಷಯ. ನೀವು ಖರೀದಿಸುವ ಬೀಜ ಉತ್ತಮವಾಗಿದ್ದರೆ ಬೆಳೆ ಉತ್ತಮವಾಗಿ ಇರುತ್ತದೆ, ಇಳುವರಿಕೆಯನ್ನು ನೀಡುತ್ತದೆ ಮತ್ತು ಇಳುವರಿಕೆ ಉತ್ತಮವಾಗಿದ್ದರೆ ನೀವು ಹೆಚ್ಚಿನ ಲಾಭವನ್ನು ಗಳಿಸುತ್ತೀರಿ. ಹತ್ತಿ ಬೀಜಗಳನ್ನು ಆಯ್ಕೆ ಮಾಡುವಾಗ ನೀವು ಈ ಐದು ವಿಷಯಗಳ ಬಗ್ಗೆ ಗಮನ ಮಾಡಿಕೊಳ್ಳಬೇಕು. ಮೊದಲನೇದು, ನೀರಿನ ಲಭ್ಯತೆ. ಮಳೆ ನೀರಿನ ಲಭ್ಯತೆ ಚೆನ್ನಾಗಿದ್ದರೆ ನೀರಿನ ಲಭ್ಯತೆಯನ್ನು ಸದುಪಯೋಗಪಡಿಸಿಕೊಳ್ಳುವ ಮತ್ತು ಉತ್ತಮ ತೂಕ ಇಳುವರಿಕೆ ನೀಡುವ ಹತ್ತಿ ಬೀಜಗಳನ್ನು ನಾವು ಆರಿಸಿಕೊಳ್ಳಬೇಕು. ವಿಶೇಷವಾಗಿ ಹೆಚ್ಚಿನ ಮಳೆ ಆಗುವ ಪ್ರದೇಶಗಳಲ್ಲಿ ಅಧಿಕ ಮಳೆ ತಡೆದುಕೊಂಡು ಕಾಯಕೊಳ್ಳು ತತ್ವ ಕಡಿಮೆ ಇರುವ ಬೀಜಗಳನ್ನು ಆಯ್ಕೆ ಮಾಡಬೇಕು. ನೀರಿನ ಲಭ್ಯತೆ ಚೆನ್ನಾಗಿದ್ದು ಮತ್ತು ಮೊದಲನೇ ಬೆಳೆ ಹತ್ತಿ, ಎರಡನೇ ಬೆಳೆ ಮೊಕ್ಕೆಜೋಳ ಆಗಿದ್ದರೆ ರೈತರು ಕಡಿಮೆ ಸಮಯ ಹತ್ತಿ ರಕವನ್ನು ಆಯ್ಕೆ ಮಾಡಬೇಕು. ಮತ್ತಿಷ್ಟು ಕೃಷಿ ಸಮಾಚಾರಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.